ದಾಂಡೇಲಿಯ ಬಸವೇಶ್ವರನಗರದ ಶ್ರೀ ಹಾಲೇಶ್ವರ ಶಿವಮಂದಿರದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ. ದಾಂಡೇಲಿಯ ಬಸವೇಶ್ವರನಗರದ ಶ್ರೀ ಹಾಲೇಶ್ವರ ಶಿವಮಂದಿರದ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಇಂದು ಶುಕ್ರವಾರ ಸಂಜೆ 7:30 ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಲಾಯಿತು. ಇಂದು ರಾತ್ರಿಯಿಂದ ಜಾಗರಣೆ ಹಾಗೂ ಶಿವಭಜನೆ ಕಾರ್ಯಕ್ರಮ ನಡೆಯಲಿದೆ. ನಾಳೆ ಶನಿವಾರ ಬೆಳಿಗ್ಗೆ 10 ಗಂಟೆಗೆ ರುದ್ರಾಭಿಷೇಕ ಹಾಗೂ ಬಿಲ್ವಾರ್ಚನೆ, ಮಧ್ಯಾಹ್ನ 12 ಗಂಟೆಯಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಜಾತ್ರಾ ಮಹೋತ್ಸವದ ಯಶಸ್ಸಿಗೆ ಶ್ರೀ ಹಾಲೇಶ್ವರ ಶಿವಮಂದಿರ ಸೇವಾ ಸಂಘದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸುತ್ತಿದ್ದಾರೆ.
ಇದು ಒಗ್ದಿದ್ದೆ ಕರೆಕ್ಟ್ ಐತಿ, ನೀವು ಇದ್ರ ಸಾಮಾನು ಚೆನ್ನಾಗೈತಿ.
ಇಲ್ಲ ಐತೆ ನೋಡಿ, ಹೊರಗೆ ಐತೆ ನೋಡಿ. ಇಲ್ಲ, ಅದ. ಪೂರಾ ಖುಲ್ಲಾನ ಅದು. ಪ್ರಕಾಶ, ಸ್ವಲ್ಪ ಜಾಗ. ಕೈ ಬೇಡ. ಹಾ.
ಐತಲ್ಲ ಮತ್ತೆಲ್ಲ ಇಲ್ಲ.